ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಭಾರತದ ಪಾಲಿಗೆ ಸಂಭ್ರಮವೇನೋ ಆಗಿತ್ತು. ಆದರೆ ಅದರ ಜೊತೆ ಜೊತೆಗೆ ಸಂಕಟದ ಸಂದರ್ಭ ಕೂಡ ಆಗಿತ್ತು. ಸ್ವಾತಂತ್ರ್ಯ ಅನ್ನೋದು ಅಸಂಖ್ಯಾತ ಹುತಾತ್ಮರ ತ್ಯಾಗ ಬಲಿದಾನದ ಫಲವಾಗಿತ್ತು. ದೇಶ ವಿಭಜನೆ ಹೊಸ ಸವಾಲುಗಳನ್ನು ಸೃಷ್ಟಿಸಿತು. ದೇಶ ವಿಭಜನೆಯೇ ದೊಡ್ಡ ಸವಾಲಾಗಿ ಹೊಸ ಹೊಸ ಸಮಸ್ಯೆಗಳನ್ನು ತಂದೊಡ್ಡಿತು. ದೇಶದ ಮತೀಯ ಗಲಭೆಯಿಂದ ದಳ್ಳುರಿ, ಹೊಸ ರಾಷ್ಟ್ರಗಳಿಂದ ಮಿಲಿಯನ್ಗಟ್ಟಲೆ ಜನರು ತಮ್ಮ ತಮ್ಮ ಬದುಕಿನ ಭರವಸೆಗಾಗಿ ತಮ್ಮ ರಾಷ್ಟ್ರಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು. ಭಾರತಕ್ಕೆ ಬಂದ ನಿರಾಶ್ರಿತರಿಗೆ ಊಟ ಮತ್ತು ಅವ್ರಿಗೆ ಬೇಕಾದ ಮೂಲಭೂತ ಅಗತ್ಯತೆಗಳನ್ನು ಪೂರೈಸೋದೇ ದೊಡ್ಡ ಸಮಸ್ಯೆಯಾಗಿತ್ತು. ಪಾಕಿಸ್ತಾನಕ್ಕೆ ಹೋದವರಿಗಿಂತ ಭಾರತಕ್ಕೆ ಬಂದವರ ಸಂಖ್ಯೆನೇ ಹೆಚ್ಚಾಗಿತ್ತು. ಹಾಗೆ ಹೊಸ ಸಂವಿಧಾನವನ್ನು ರಚನೆ ಮಾಡುವಂತಹ ಸವಾಲು, ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವಂತಹ ಸವಾಲು. ಹಾಗೆ ಮತ್ತೊಂದು ದೊಡ್ಡ ಸಮಸ್ಯೆ ಅಂದರೆ ದೇಶೀಯ ಸಂಸ್ಥಾನಗಳ ವಿಲೀನೀಕರಣ. ಸುಮಾರು ಐದುನೂರ ಐವತ್ತೆರಡು ದೇಶಿ ಸಂಸ್ಥಾನಗಳಲ್ಲಿ ಬಹುತೇಕ ಸಂಸ್ಥಾನಗಳು ಆರಂಭಿಕ ಹಿಂಜರಿಕೆಯೊಂದಿಗೆ ಅನಿವಾರ್ಯವಾಗಿ ಭಾರತದ ಒಕ್ಕೂಟವನ್ನು ಸೇರಲೇಬೇಕಾಯಿತು. ಆದರೆ ಉತ್ತರದಲ್ಲಿ ಕಾಶ್ಮೀರ, ಜುನಾಗಢ ಮತ್ತು ದಕ್ಷಿಣದಲ್ಲಿ ಹೈದರಾಬಾದ್ ಸಂಸ್ಥಾನಗಳು ವಿಲೀನ ಪ್ರಕ್ರಿಯೆಗೆ ಸುಲಭವಾಗಿ ಒಳಗಾಗಲಿಲ್ಲ, ಒಪ್ಪಲಿಲ್ಲ. ಸ್ವಾತಂತ್ರ್ಯ ಭಾರತದ ಪ್ರಪ್ರಥಮ ಗೃಹ ಸಚಿವರಾಗಿದ್ದ, ಉಕ್ಕಿನ ಮನುಷ್ಯ ಎಂದೇ ಖ್ಯಾತಿಯಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸಣ್ಣ ಪುಟ್ಟ ರಾಜ್ಯಗಳಿಗೆ ಭಾರತ ಇಲ್ಲ ಪಾಕಿಸ್ತಾನದ ಜೊತೆಗೆ ವಿಲೀನ ಆಗೋದಕ್ಕೆ ಸ್ವತಂತ್ರವಾಗಿಯೇ ಆಯ್ಕೆಗಳನ್ನು ಕೊಟ್ಟಿದ್ದರು. ಬಹುತೇಕ ರಾಜ್ಯಗಳು ಷರತ್ತುಬದ್ಧವಾಗಿ ಒಪ್ಕೊಂಡ್ರೆ ಮೈಸೂರು ಸಂಸ್ಥಾನ, ಮೈಸೂರು ಒಡೆಯರ್ ಅವರು ಮಾತ್ರ ಯಾವುದೇ ಷರತ್ತಿಲ್ಲದೆ ಹೃತ್ಪೂರ್ವಕವಾಗಿ ಸ್ವತಂತ್ರ ಭಾರತಕ್ಕೆ ವಿಲೀನ ಆಗೋದಕ್ಕೆ ಒಪ್ಕೊಂಡು ಸಹಿಯನ್ನು ಹಾಕಿರ್ತಕ್ಕಂತಹ ಮೊತ್ತ ಮೊದಲ ರಾಜರು ಎನಿಸ್ಕೊಂಡ್ರೆ ಅವರನ್ನೇ ಅನುಸರಿಸಿರ್ತಕ್ಕಂಥವರು ಕೊಚ್ಚಿ, ತಿರುವನಂತಪುರಂ, ಭೋಪಾಲ್, ಗುಜರಾತ್ ಪ್ರಾಂತ್ಯದ ಬಹುತೇಕ ಚಿಕ್ಕ ರಾಜ್ಯಗಳು ಸಹ ಭಾರತಕ್ಕೆ ಸೇರಿಕೊಂಡವು. ಆದರೆ ದಕ್ಷಿಣ ಭಾಗದಲ್ಲಿದ್ದ ಹೈದರಾಬಾದ್ ನಿಜಾಮ ಮಾತ್ರ ಪಾಕಿಸ್ತಾನದ ಪರ ಕಠಿಣ ಒಲವು ತೋರಿದ್ದು ಪಟೇಲರಿಗೆ ದೊಡ್ಡ ತಲೆನೋವು ಆಗಿತ್ತು. ಹೈದರಾಬಾದ್ ನಿಜಾಮ್ ದೊರೆ ಓಸ್ಮಾನ್ ಅಲಿ ಖಾನ್ನ ಹಿಡಿತದಲ್ಲಿತ್ತು. ತೆಲಂಗಾಣ, ಮಹಾರಾಷ್ಟ್ರ, ಮರಾಠವಾಡ, ಕರ್ನಾಟಕ, ಹೈದರಾಬಾದ್ ಈ ಪ್ರದೇಶಗಳಲ್ಲಿ ಬಹುಸಂಖ್ಯಾತ ಜನರು ಹಿಂದೂಗಳೇ ಇದ್ದರು ಮತ್ತು ಅವರೆಲ್ಲರೂ ಹಿಂದೂಸ್ತಾನದ ಪರವಾಗಿರೋದಕ್ಕೆ ಇಚ್ಛಿಸ್ತಾ ಇದ್ದರು. ಇದನ್ನು ಗಮನಿಸಿರ್ತಕ್ಕಂಥ ಹೈದರಾಬಾದಿನ ನಿಜಾಮ ಕೂಡಲೇ ಹೈದರಾಬಾದನ್ನು ಸ್ವತಂತ್ರ ರಾಜ್ಯ ಅಂತ ಘೋಷಿಸಿದ್ದು ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಮುಸ್ಲಿಂ ಲೀಗ್ ಜೊತೆ ಸಂಪರ್ಕವನ್ನು ಹೊಂದಿ ಹೇಗಾದರೂ ಮಾಡಿ ತನ್ನ ಪ್ರದೇಶವನ್ನು ಪಾಕಿಸ್ತಾನದ ಜೊತೆಗೆ ಸೇರಿಸೋದಕ್ಕೆ ಸಾಧ್ಯವಾ ಅಂತ ಹೊಂಚನ್ನು ಹಾಕ್ತಾ ಇದ್ದ. ಮತ್ತು ಹೈದರಾಬಾದ್ ನಿಜಾಮ ತನ್ನ ರಾಜ್ಯದಲ್ಲಿ ರಜಾಕಾರ ಎನ್ನುವಂಥ ಧಾರ್ಮಿಕ ಮತಾಂಧರ ಒಂದು ಖಾಸಗಿ ಸೈನ್ಯವನ್ನು ಕಟ್ಟಿದ್ದ. ತನ್ನ ರಾಜ್ಯದಲ್ಲಿರ್ತಕ್ಕಂಥ ಯಾವ ಪ್ರಜೆಯಾದರೂ ಭಾರತದ ಜೊತೆ ವಿಲೀನ ಆಗೋದಕ್ಕೆ ಬಯಸಿದ್ರೆ ಅಂಥವರನ್ನು ಸದೆ ಬಡಿಯೋದಕ್ಕೆ ಈ ಒಂದು ಸೈನ್ಯವನ್ನು ನೇಮಿಸಿದ್ದ. ಶೇಕಡ ತೊಂಬತ್ತರಷ್ಟಿದ್ದ ಹಿಂದೂಗಳ ಮೇಲೆ ರಜಾಕಾರರು ಅತ್ಯಂತ ಕ್ರೂರತನ, ದೌರ್ಜನ್ಯದಿಂದ ಅವರನ್ನು ದಿನದಿಂದ ದಿನಕ್ಕೆ ಹಿಂಸೆಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದರು. ಈ ಎಲ್ಲ ವಿಷಯಗಳನ್ನು ರಹಸ್ಯವಾಗಿ ಪಟೇಲರಿಗೆ ವರದಿ ಮಾಡಲಾಯಿತು. ಅಲ್ಲಿನ ಜನರು ತಮ್ಮ ಸ್ವಾತಂತ್ರ್ಯಕ್ಕಾಗಿ ಸರದಾರ ಶರಣೇಗೌಡ, ಸ್ವಾಮಿ ದಯಾನಂದ ತೀರ್ಥರ ಮುಂತಾದ ಪ್ರಮುಖರ ಮುಂದಾಳತ್ವದಲ್ಲಿ ಹೋರಾಟ ನಡೆಸೋದಕ್ಕೆ ಆರಂಭ ಮಾಡಿದ್ದಲ್ಲದೆ ದೇಶದ ತ್ರಿವರ್ಣ ಧ್ವಜವನ್ನು ಹಾರಿಸಲು ಪ್ರಯತ್ನಿಸುವಂಥ ಸಂದರ್ಭದಲ್ಲಿ ರಜಾಕರು ಇವರನ್ನು ನಿರ್ದಯವಾಗಿ ಗುಂಡು ಹಾರಿಸಿ ಕೊಂದು ಹಾಕಿದ್ರು. ನಂತರ ಈ ಹೋರಾಟದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸತ್ಯಾಗ್ರಹಿಗಳು ಪಾಲ್ಗೊಂಡು ಪ್ರತಿಭಟನೆ ಮಾಡಿ ವಾರಂಗಲ್ ಕೋಟೆಯ ಉತ್ತರ ಪ್ರದೇಶದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸೋದರ ಮೂಲಕ ಪ್ರತಿಭಟನೆಯನ್ನು ತೀವ್ರಗೊಳಿಸಿದರು. ನಿಜಾಮ ರಜಾಕರ ಜೊತೆಗೆ ಕಮ್ಯುನಿಸ್ಟ್ ಅವರು ಕೂಡ ಸೇರಿಕೊಂಡು ಕಿರುಕುಳವನ್ನು ಕೊಟ್ಟರಲ್ಲ, ಅದನ್ನು ತಾಳಲಾರದೆ ಜನರು ಪ್ರಾಣ ರಕ್ಷಣೆಗಾಗಿ ಬಿಜಾಪುರ ಮತ್ತು ಸೊಲ್ಲಾಪುರಕ್ಕೆ ಬಂದು ಆಶ್ರಯವನ್ನು ಪಡೆದುಕೊಂಡರು. ಈ ಎಲ್ಲ ವಿಷಯವನ್ನು ಮುನ್ಷಿಯವರು ಪಟೇಲರಿಗೆ ತಿಳಿಸಿದರು. ಆಗ ಪಟೇಲರು ನಿಜಾಮನೊಂದಿಗೆ ಮಾತುಕತೆಗಳನ್ನು ನಡೆಸುವ ಮೂಲಕ ನಿರಂತರವಾಗಿ ರಾಜತಾಂತ್ರಿಕ ಒತ್ತಡಗಳನ್ನು ಹೇರಿದ್ರೂ ಕೂಡ ಅವರ ಷರತ್ತುಗಳಿಗೆ ನಿಜಾಮ ಒಪ್ಪದಿದ್ದಾಗ ಅಂತಿಮವಾಗಿ ಪಟೇಲರು ನಮ್ಮ ಭಾರತೀಯ ಸೇನೆಯನ್ನು ಹೈದರಾಬಾದ್ ಪ್ರಾಂತಕ್ಕೆ ಸೆಪ್ಟೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಕಳಿಸಲಾಗುತ್ತೆ. ದಂಡಂ ದಶಗುಣಂ ಎನ್ನುವಂತೆ ಸೆಪ್ಟೆಂಬರ್ ಹದಿನೇಳರವರೆಗೂ ಸುಮಾರು ಐದು ದಿನಗಳ ಕಾಲ ನಿರಂತರವಾಗಿ ಭಾರತೀಯ ಸೇನೆ ತಮ್ಮ ಶೌರ್ಯ ಸಾಹಸದ ಮೂಲಕ ಹೈದರಾಬಾದ್ ನಿಜಾಮರ ಪಡೆಯ ವಿರುದ್ಧ ಹೋರಾಟ ನಡೆಸಿ ಅವರನ್ನು ಮಣಿಸಿತು. ನಿಜಾಮರ ಸೇನೆ ಸಂಪೂರ್ಣವಾಗಿ ಭಾರತೀಯ ಸೇನೆಗೆ ಶರಣಾಗ್ತಾ ಇದ್ದಂತೆ ಹೈದರಾಬಾದ್ ನಿಜಾಮ ತನ್ನ ಸ್ವತಂತ್ರ ರಾಜ್ಯವನ್ನು ಭಾರತೀಯ ಒಕ್ಕೂಟಕ್ಕೆ ಸೇರಿಸೋದಕ್ಕೆ ಒಪ್ಕೊಂಡ. ಅದರ ಪರಿಣಾಮವಾಗಿ ಆಪರೇಷನ್ ಪೋಲೋ ಕಾರ್ಯಾಚರಣೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಹೈದರಾಬಾದ್ ಪ್ರಾಂತ್ಯ ಭಾರತದೊಂದಿಗೆ ಹದಿನೇಳನೇ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ವಿಲೀನವಾಯಿತು.
ಮುಂದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ದೇಶದ ಎಲ್ಲ ಭಾಗಗಳನ್ನು ಪುನರ್ ವಿಂಗಡಣೆ ಮಾಡಿದಾಗ ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿದ್ದ ಕನ್ನಡ ಭಾಷಿಕರ ಪ್ರಾಂತ್ಯಗಳು ಅಂದಿನ ಮೈಸೂರು ರಾಜ್ಯಕ್ಕೆ ಸೇರಿಕೊಂಡವು. ಹೀಗೆ ಮೈಸೂರು ಪ್ರಾಂತ್ಯಕ್ಕೆ ಸೇರಿಕೊಂಡ್ರು ಅಲ್ಲಿನ ಜನರು ಹೈದರಾಬಾದ್ ನಿಜಾಮ್ನಿಂದ ಬಿಡುಗಡೆ ಹೊಂದಿದ ಶುಭ ಗಳಿಗೆಯನ್ನು, ಶುಭ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಅತ್ಯಂತ ಸಂಭ್ರಮ, ಸಡಗರ ಮತ್ತು ವಿಜೃಂಭಣೆಯಿಂದ ವಿಮೋಚನಾ ದಿನಾಚರಣೆಯನ್ನು ಆಚರಿಸ್ತಾರೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವಂತೆಯೇ ಧ್ವಜಾರೋಹಣ ಮಾಡಿ ಅನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಚರಿಸುವಂತಹ ಮೂಲಕ ಈ ಪ್ರಾಂತ್ಯದಲ್ಲಿ ಅದೊಂದು ಸರ್ಕಾರಿ ಹಬ್ಬವನ್ನಾಗಿಯೇ ಆಚರಿಸ್ಕೊಂಡು ಬಂದಿದ್ದಾರೆ. ತದನಂತರ ಅದೇ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಹತ್ತೊಂಬತ್ತರಂದು ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಯಡಿಯೂರಪ್ಪನವರ ಸಾರಥ್ಯದಲ್ಲಿ ಅದೇ hyderabad karnataka vimochana ದಿನಾಚರಣೆಯ ಉತ್ಸವದ ಹೆಸರನ್ನು ಬದಲಾಯಿಸಿ ಅದನ್ನು ಕಲ್ಯಾಣ ಕರ್ನಾಟಕ ಉತ್ಸವ ದಿನವನ್ನಾಗಿ ಆಚರಿಸುವಂಥ ಪದ್ಧತಿಯನ್ನು ರೂಢಿಗೆ ತಂದರು. ಕರ್ನಾಟಕದ ಉಳಿದ ಎಲ್ಲ ಭಾಗಗಳಲ್ಲಿ ವರ್ಷಕ್ಕೆ ಒಂದು ಬಾರಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಿದರೆ ಕಲ್ಯಾಣ ಕರ್ನಾಟಕದ ಜನರು ಮಾತ್ರ ಎರಡು ಬಾರಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾರೆ. ಆಗಸ್ಟ್ ಹದಿನೈದು ಬ್ರಿಟಿಷರ ದಾಸ್ಯದಿಂದ ಹೊರಬಂದ ಸಂಭ್ರಮ ಆದರೆ ಸೆಪ್ಟೆಂಬರ್ ಹದಿನೇಳು ನಿಜಾಮ ರಜಾಕರ ದಬ್ಬಾಳಿಕೆಯಿಂದ ಹೊರಬಂದು ಭಾರತದ ಒಕ್ಕೂಟಕ್ಕೆ ಸೇರಿದ ಸಂಭ್ರಮದ ದಿನವಾಗಿದೆ.